ದ್ರೌಪದಿ ಮಾತು. ಎಲ್ಲವೋ ದೇಶಿಗ ಕಂಕ ಭಟ್ಟನೇ, ಹಲವು ಧರ್ಮವ ಬಲ್ಲೆಗಳ ನೃಪತಿಲಕಗೆ ಅರುಹುದು ಏನು ಏನು ಸನ್ಯಾಸಿಗಳ ಉಚಿತವಿದೋ ತಿಳಿಯೇ ದೇಶಿಗರಿಂಗೆ ದೇಶಿಗರೊಲವು ಸಮನಿಸಬೇಕು. ಸಭೆಯಲಿ ಸಭೆಯಲಿ ಬಲವಿಹೀನರಿಗೆ ಆಪ್ತರಿಲ್ಲ. ಕೀಚಕ ಬಂದು ಒಂಥರ ಅವಮಾನ ಮಾಡೋದ್ನಲ್ಲ, ಬರ್ತಾಳೆ ಸಭೆಗೆ. ಅವನು ಮಣ್ ಮಣ್ಣಲ್ಲಿ ಬೀಳುವ ಹಾಗೆ ಬೀಳ್ಸ್ ಹೋಗಿರ್ತಾನೆ, ಮೈಯೆಲ್ಲ ಮಣ್ಣಾಗಿದೆ ಒಳಗೆ. ಎಲ್ಲವೋ ದೇಶಿಗ ಕಂಕ ಭಟ್ಟನೇ. ಆಯ್ತು, ಸಭೆ ಸಭೆ ಒಳಗಡೆ ನೀನು ವಿರಾಟ ಮಹಾರಾಜನಿಗೆ ಉಪನ್ಯಾಸ ಹೇಳ್ತೀಯಲ್ಲ, ಅದ ಅದೇನಾ ಸನ್ಯಾಸಿಗೆ ಸರಿ ಇದೆಯಪ್ಪ ನೀನು, ಓಂ ನಮಃ ಶಿವಾಯ ಓಂ ಶಾಂತಿ ಅಂತ ಹೇಳೋದೇ ನಿನ್ನ ಮಂತ್ರ ಅನ್ಸುತ್ತೆ. ಈಗಲೂ ಅದನ್ನೇ ಮಾಡ್ತಾ ಇದೀಯಾ? ಛೇ, ನೀನೊಬ್ಬ ದೇಶಿಗ, ನಾನೊಬ್ಬಳು ದೇಶಿಗಳು, ಎಲ್ಲೋ ಬಂದು ಇಲ್ಲಿ ಸೇರ್ಕೊಂಡಿದ್ದೀವಿ ಕೂಳಿಗೋಸ್ಕರ. ಹಾಂ, ದೇಶಿಗರಿಗೆ ದೇಶಿಗರ ಒಲವು ಬೇಕು. ಫ್ರೆಂಡ್ಸ್ ಯಾರಾಗ್ತಾರೆ? ಅವ್ರವ್ರ ವಯಸ್ಸಿನವ್ರು ಆಗ್ತಾರೆ, ಅವ್ರವ್ರ ಸ್ವಭಾವದಲ್ಲೇ ಹಾಕ್ತೀವಿ. ಗಮಕಿಗಳಿಗೆ ಗಮಕಿಗಳೇ ಸ್ನೇಹಿತರಾಗೋದು, ಸಂಗೀತಗಾರರು ಸಂಗೀತವೇ ಸಂಗೀತ. ನೀನು ದೇಶಿಗ, ನಾನು ದೇಶಿಗ, ನಾವಿಬ್ಬರು ಸಭೆಯಲ್ಲಿದ್ದೀವಿ, ನನಗೆ ಸಹಾಯ ಮಾಡೋಕ್ಕಾಗಲಿಲ್ಲ. ಬಲವಿಹೀನರಿಗೆ ಆಪ್ತರಿಲ್ಲ, ಶಕ್ತಿ ಇಲ್ಲದವ್ರಿಗೆ ಯಾರೂ ಸಹಾಯನೇ ಮಾಡಲ್ಲ.